ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಹಿಂದೂ ಧರ್ಮದಲ್ಲಿ ಮಾರ್ಗಶಿರ ಮಾಸವು ಅತ್ಯಂತ ಪವಿತ್ರವಾದುದು. ವಿಶೇಷವಾಗಿ ಈ ತಿಂಗಳಲ್ಲಿ ಬರುವ ಗುರುವಾರಗಳಿಗೆ ಬಹಳ ಮಹತ್ವವಿದೆ. ಈ ದಿನದಂದು ಭಕ್ತರು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಮನಸ್ಸಾರೆ ಪೂಜೆ ಮಾಡುವುದು, ಶ್ಲೋಕಗಳನ್ನು ಹೇಳುವುದು, ನೈವೇದ್ಯ ಅರ್ಪಿಸುವುದು, ದೀಪ ಬೆಳಗಿಸುವುದು ಹಾಗೂ ಕೆಲವರು ಕಠಿಣ ಉಪವಾಸವನ್ನು ಮಾಡುತ್ತಾರೆ. ಮಾರ್ಗಶಿರ ಗುರುವಾರದಂದು ಸರಿಯಾದ ಕ್ರಮದಲ್ಲಿ ಪೂಜೆ ಮಾಡಿದರೆ ಕುಟುಂಬದಲ್ಲಿ ಸುಖ, ಶಾಂತಿ, ತಿಳುವಳಿಕೆ ಹೆಚ್ಚುತ್ತದೆ ಮತ್ತು ಕಷ್ಟಗಳು ದೂರವಾಗುತ್ತವೆ ಎಂಬ ಬಲವಾದ ನಂಬಿಕೆ ಇದೆ. ಅನೇಕರಿಗೆ ಈ ಪೂಜೆ ಮಾಡಿದ ಮೇಲೆ ಮನೆಯಲ್ಲಿ ಒಳ್ಳೆಯದಾದ ಅನುಭವಗಳು ಕೂಡ ಆಗಿವೆ. ಇವತ್ತು ನಾನು ನಿಮಗೆ ಮಾರ್ಗಶಿರ ಗುರುವಾರದ ಒಂದು ಪುರಾತನ ಹಾಗೂ ಸ್ಫೂರ್ತಿದಾಯಕವಾದ ಕಥೆಯನ್ನು ಹೇಳಲಿದ್ದೇನೆ. ಈ ಕಥೆಯನ್ನು ಕೇಳಿದರೆ ಮನಸ್ಸಿಗೆ ನೆಮ್ಮದಿ ಸಿಗುವುದಲ್ಲದೆ ದೇವರ ಆಶೀರ್ವಾದವೂ ಲಭಿಸುತ್ತದೆ. ಆದ್ದರಿಂದ ಈ ಕಥೆಯನ್ನು ಎಲ್ಲಿಯೂ ನಿಲ್ಲಿಸದೆ ಕೊನೆಯವರೆಗೂ ತಪ್ಪದೇ ಕೇಳಿ. ಇದರಿಂದ ಜೀವನಕ್ಕೆ ಬೇಕಾದ ಒಂದು ಒಳ್ಳೆಯ ಪಾಠವನ್ನು ನೀವು ಕಲಿಯಬಹುದು. ಆದರೆ ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಇಂದಿನ ಕಾಲದಲ್ಲಿ ಭಾರತದ ಸೌರಾಷ್ಟ್ರ ಎಂಬ ಕಡೆ ಒಂದು ಚಿಕ್ಕ ಊರಿತ್ತು. ಆ ಊರಿನಲ್ಲಿ ಒಬ್ಬ ಬಡಬ್ರಾಹ್ಮಣ ತನ್ನ ಹೆಂಡತಿ ಜೊತೆ ವಾಸವಾಗಿದ್ದ. ಆತ ತುಂಬ ಒಳ್ಳೆಯ ಮನುಷ್ಯ ಮತ್ತು ದೇವರ ಮೇಲೆ ಅಪಾರ ಭಕ್ತಿ ಇಟ್ಟುಕೊಂಡಿದ್ದವನು. ಅವನ ಮನೆಯ ಪರಿಸ್ಥಿತಿ ತುಂಬ ಕಷ್ಟದಲ್ಲಿದ್ದರೂ ಅವನು ಪ್ರತಿದಿನ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಪೂಜೆ ಮಾಡುವುದನ್ನು ಬಿಡುತ್ತಿರಲಿಲ್ಲ. ಅದರಲ್ಲೂ ಮುಖ್ಯವಾಗಿ ಮಾರ್ಗಶಿರ ತಿಂಗಳ ಎಲ್ಲ ಗುರುವಾರ ಅವನು ಮಹಾಲಕ್ಷ್ಮಿ ವ್ರತವನ್ನು ತಪ್ಪದೇ ಮಾಡುತ್ತಿದ್ದ. ನಾವು ನಂಬಿಕೆಯಿಂದ ಪೂಜೆ ಮಾಡಿದರೆ ಒಂದಲ್ಲ ಒಂದು ದಿನ ದೇವರು ಖಂಡಿತ ನಮಗೆ ಒಳ್ಳೆಯದು ಮಾಡುತ್ತಾನೆ ಎಂಬುದು ಅವನ ದೃಢವಾದ ನಂಬಿಕೆಯಾಗಿತ್ತು. ಪ್ರತಿ ಗುರುವಾರ ಬಂತೆಂದರೆ ಸಾಕು, ಆತನ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತಿತ್ತು. ಸೂರ್ಯೋದಯಕ್ಕೂ ಮುನ್ನವೇ, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿಯೇ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ತಣ್ಣೀರಿನ ಸ್ನಾನ ಮಾಡುತ್ತಿದ್ದನು. ನಂತರ ತನ್ನ ಹತ್ತಿರ ಇದ್ದ ಹಳೆಯದಾದರೂ ಶುದ್ಧವಾದ ಬಟ್ಟೆಯನ್ನು ಧರಿಸುತ್ತಿದ್ದನು. ಎಷ್ಟೇ ಬಡತನವಿದ್ದರೂ ಆಚಾರ ವಿಚಾರಗಳಲ್ಲಿ ಮತ್ತು ಸ್ವಚ್ಛತೆಯ ವಿಷಯದಲ್ಲಿ ಯಾವತ್ತೂ ರಾಜಿ ಮಾಡಿಕೊಳ್ಳುತ್ತಿರಲಿಲ್ಲ.
ಅವರ ಪುಟ್ಟ ಮನೆಯ ಅಂಗಳದಲ್ಲಿ ಒಂದು ಪವಿತ್ರವಾದ ತುಳಸಿ ಕಟ್ಟೆ ಇತ್ತು. ಬ್ರಾಹ್ಮಣನು ಸ್ನಾನ ಮುಗಿಸಿ ಬಂದ ಕೂಡಲೇ ಅವನ ಹೆಂಡತಿ ಪೂಜೆಗೆ ಬೇಕಾದ ತಯಾರಿ ಮಾಡಿಕೊಳ್ಳುತ್ತಿದ್ದಳು. ಇಬ್ಬರೂ ಸೇರಿ ತುಳಸಿ ಕಟ್ಟೆಯನ್ನು ತೊಳೆದು ರಂಗೋಲಿ ಹಾಕಿ ತುಳಸಿ ಗಿಡಕ್ಕೆ ಶುದ್ಧವಾದ ನೀರನ್ನು ಹಾಕುತ್ತಿದ್ದರು. ನಂತರ ಗಿಡದ ಬುಡದಲ್ಲಿ ಅರಿಶಿನ ಕುಂಕುಮ ಇಟ್ಟು ಹೂಗಳಿಂದ ಅಲಂಕಾರ ಮಾಡುತ್ತಿದ್ದರು. ತುಳಸಿಯ ಕಟ್ಟೆಯ ಮುಂದೆ ಭಕ್ತಿಯಿಂದ ದೀಪ ಹಚ್ಚಿ ಇಡುತ್ತಿದ್ದರು. ಕತ್ತಲೆಯಲ್ಲಿ ಉರಿಯುವ ಆ ದೀಪದ ಬೆಳಕು ಅವರ ಕಷ್ಟದ ಜೀವನದಲ್ಲಿ ಒಂದು ಭರವಸೆಯ ಕಿರಣದ ಹಾಗೆ ಕಾಣುತ್ತಿತ್ತು. ಪೂಜೆ ಆದ ಮೇಲೆ ಇಬ್ಬರು ಭಕ್ತಿಯಿಂದ ಕೈಮುಗಿದು ತುಳಸಿ ಕಟ್ಟೆಯ ಮುಂದೆ ನಿಲ್ಲುತ್ತಿದ್ದರು. ಬ್ರಾಹ್ಮಣ ಕಣ್ಣು ಮುಚ್ಚಿ ಮನಸ್ಸಿನ ತುಂಬ ಭಕ್ತಿಯನ್ನು ತುಂಬಿಕೊಂಡು ಹೀಗೆ ಬೇಡಿಕೊಳ್ಳುತ್ತಿದ್ದನು. ಲಕ್ಷ್ಮೀನಾರಾಯಣ, ತುಳಸಿ ಮಾತೆ, ನಾವು ಬಡವರಾಗಿರಬಹುದು. ನಿನಗೆ ಕೊಡಲು ನಮ್ಮ ಹತ್ತಿರ ಬೆಲೆಬಾಳುವ ವಸ್ತು ಇಲ್ಲದೇ ಇರಬಹುದು. ಆದರೆ ನಾವು ನಿನ್ನ ನಿಜವಾದ ಭಕ್ತರು. ನಮ್ಮ ಈ ಪುಟ್ಟ ಸೇವೆಯನ್ನು ಸ್ವೀಕರಿಸು. ನಮ್ಮ ಮೇಲೆ ದಯೆ ಇರಲಿ ಎಂದು ಪ್ರಾರ್ಥನೆ ಮಾಡುತ್ತಿದ್ದ. ಅವರ ದೇವರ ಕೋಣೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ಲಕ್ಷ್ಮೀನಾರಾಯಣ ಮೂರ್ತಿ ಇತ್ತು. ಅದು ಹಳೆಯದಾಗಿದ್ದರೂ ಪ್ರತಿದಿನ ಅದನ್ನು ಒರೆಸಿ ಹೂ ಇಟ್ಟು ಅಲಂಕಾರ ಮಾಡುತ್ತಿದ್ದರು. ಯಾರ ಹತ್ತಿರ ಹಣ ಇಲ್ಲದಿರುವುದಿಲ್ಲವೋ ಅವರು ಭಕ್ತಿಯನ್ನೇ ದೇವರಿಗೆ ಕಾಣಿಕೆಯಾಗಿ ಕೊಡಬೇಕು ಎಂಬುದು ಅವರ ನಂಬಿಕೆಯಾಗಿತ್ತು. ಹಾಗಾಗಿ ಕೈಗೆ ಸಿಕ್ಕಿದ ಹೂಗಳು ಮತ್ತು ಹಣ್ಣನ್ನೇ ಇಟ್ಟು ಶ್ರದ್ಧೆಯಿಂದ ಪೂಜೆ ಮಾಡುತ್ತಿದ್ದರು. ಆ ಬ್ರಾಹ್ಮಣನ ಹತ್ತಿರ ಹಣಕಾಸಿನ ಅನುಕೂಲ ಅಷ್ಟಾಗಿ ಇರಲಿಲ್ಲ. ಇರೋದಕ್ಕೆ ಒಂದು ಚಿಕ್ಕ ಗುಡಿಸಲು, ಅದರ ಗೋಡೆಗಳ ಬಣ್ಣ ಕೂಡ ಮಾಸಿ ಹೋಗಿತ್ತು. ಪ್ರತಿದಿನ ಊಟಕ್ಕೂ ಕಷ್ಟಪಡುವ ಪರಿಸ್ಥಿತಿ ಅವರದಾಗಿತ್ತು. ಯಾರದಾದರೂ ಹೊಲದಲ್ಲಿ ಕೂಲಿ ಕೆಲಸ ಸಿಕ್ಕರೆ ಮಾತ್ರ ಅಂದು ಊಟ. ಇಷ್ಟೆಲ್ಲ ಕಷ್ಟ ಇದ್ದರೂ ಅವನು ದೇವರ ಮೇಲಿನ ನಂಬಿಕೆಯನ್ನು ಮಾತ್ರ ಬಿಟ್ಟಿರಲಿಲ್ಲ. ಪ್ರತಿ ಗುರುವಾರ ಉಪವಾಸವಿದ್ದು ಸಂಜೆ ಲಕ್ಷ್ಮೀದೇವಿಯ ಕತೆ ಓದಿ ಆಮೇಲೆ ಊಟ ಮಾಡುತ್ತಿದ್ದನು. ಊರಿನ ಕೆಲವು ಜನ ಇವನ ಈ ಭಕ್ತಿ ನೋಡಿ ತಮಾಷೆ ಮಾಡುತ್ತಿದ್ದರು. ಹೀಗೆ ಉಪವಾಸ ಮಾಡಿದರೆ ಹೊಟ್ಟೆ ತುಂಬಲ್ಲಪ್ಪ ಅಂತ ಕೆಲವರು ಅಂದರೆ, ಇನ್ನು ಕೆಲವರು ದೇವರಿಗೋಸ್ಕರ ನೀನು ಉಪವಾಸ ಇದ್ದರೆ ಆ ದೇವರು ಬಂದು ನಿನ್ನ ಹೊಟ್ಟೆ ತುಂಬಿಸುತ್ತಾನಾ ಎಂದು ಗೇಲಿ ಮಾಡಿ ನಗುತ್ತಿದ್ದರು. ಒಂದು ದಿನ ಪಕ್ಕದ ಮನೆಯವನು ಬಂದು, ನೀನು ಇಷ್ಟೆಲ್ಲ ಪೂಜೆ ಉಪವಾಸ ಮಾಡುತ್ತೀಯಲ್ಲ, ಆದರೂ ನಿನಗೆ ಹಣದ ಕಷ್ಟ ತಪ್ಪಿಲ್ಲ. ಇದರ ಬದಲು ಯಾರಾದರೂ ಸಾಹುಕಾರರ ಮನೆಯಲ್ಲಿ ಅಥವಾ ಹೊಲದಲ್ಲಿ ಕೆಲಸ ಮಾಡಿದರೆ ಜಾಸ್ತಿ ದುಡ್ಡು ಸಿಗುತ್ತಿತ್ತು ಅಲ್ವಾ? ಆಗ ನಿನ್ನ ಹೆಂಡತಿಯು ಉಪವಾಸ ಇರೋದು ತಪ್ಪುತ್ತಿತ್ತು ಎಂದು ಬುದ್ಧಿ ಹೇಳಿದನು. ಅವನ ಮಾತು ಕೇಳಲು ಕಷ್ಟವಾದರೂ ಬ್ರಾಹ್ಮಣನಿಗೆ ಸ್ವಲ್ಪವೂ ಕೋಪ ಬರಲಿಲ್ಲ. ಬ್ರಾಹ್ಮಣ ನಗುತ್ತಲೇ ಹೀಗೆ ಹೇಳುತ್ತಾನೆ, ಅಣ್ಣ, ಉಪವಾಸ ಮಾಡಿದರೆ ಹೊಟ್ಟೆ ತುಂಬಲ್ಲ ಅನ್ನೋದು ನಿಜ. ಆದರೆ ನಾನು ದೇವರ ಪೂಜೆ ಮಾಡೋದು ಹಣಕ್ಕಾಗಿ ಅಲ್ಲ. ದೇವರ ಅನುಗ್ರಹ ಸಿಗೋದೇ ನನಗೆ ದೊಡ್ಡ ಆಸ್ತಿ. ಹಣದಿಂದ ಶ್ರೀಮಂತಿಕೆ ಬರಬಹುದು, ಆದರೆ ಭಕ್ತಿಯಿಂದ ಮಾತ್ರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಎಲ್ಲಿ ನೆಮ್ಮದಿ ಇರುತ್ತೋ ಅದೇ ನಿಜವಾದ ಸಂಪತ್ತು. ನಾವು ಹಸಿದ ಹೊಟ್ಟೆಯಲ್ಲಿ ಇದ್ದರೂ ಪರವಾಗಿಲ್ಲ, ದೇವರ ಮೇಲಿನ ನಂಬಿಕೆಯನ್ನು ಮಾತ್ರ ಎಂದಿಗೂ ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಪಕ್ಕದ ಮನೆಯವನಿಗೆ ಮುಂದೆ ಏನು ಮಾತನಾಡಬೇಕು ಅಂತಲೇ ತಿಳಿಯಲಿಲ್ಲ. ಮಧ್ಯಾಹ್ನ ವ್ರತದ ತಯಾರಿಗಾಗಿ ಬ್ರಾಹ್ಮಣ ಹೊರಗೆ ಹೋದ. ಬರುವಾಗ ದನ ಕಾಯುವವನೊಬ್ಬ ಅರ್ಧ ಲೀಟರ್ ಹಾಲು ಕೊಟ್ಟ. ದೇವಸ್ಥಾನದ ಪೂಜಾರಿಗಳು 2 ಬಾಳೆಹಣ್ಣನ್ನು ಪ್ರಸಾದವಾಗಿ ಕೊಟ್ಟರು. ಇತ್ತ ಹೆಂಡತಿ ಪಕ್ಕದ ಮನೆಯಿಂದ ಪೂಜೆಗೆ ಬೇಕಾದ ತುಳಸಿ ಮತ್ತು ಹೂಗಳನ್ನು ತಂದಳು. ಇಷ್ಟೇ ಸಾಮಗ್ರಿಗಳಲ್ಲಿ ಪೂಜೆ ಮಾಡಬೇಕಿತ್ತು. ಆದರೂ ಅವರಿಗೆ ಸಮಾಧಾನ ಇತ್ತು. ನೋಡು, ನಾವು ಯಾರನ್ನು ಕೇಳದಿದ್ದರೂ ದೇವರು ಪೂಜೆಗೆ ಬೇಕಾದ ವ್ಯವಸ್ಥೆ ಮಾಡಿದ. ದೇವರು ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ಗಂಡ ಹೆಂಡತಿ ಸಂತೋಷದಿಂದ ಮಾತನಾಡಿಕೊಂಡರು. ಸಂಜೆ ಹೊತ್ತಿಗೆ ಸೂರ್ಯ ಮುಳುಗಿ ಕತ್ತಲಾಗುತ್ತಿದ್ದಂತೆ ಆ ಬ್ರಾಹ್ಮಣ ದಂಪತಿಗಳು ತಮ್ಮ ಪುಟ್ಟ ಅಂಗಳವನ್ನು ಶುಚಿಗೊಳಿಸಿ ಪೂಜೆಗೆ ಸಿದ್ಧರಾಗಿದ್ದರು. ಅವರ ಮನೆಯಲ್ಲಿ ಬೆಲೆಬಾಳುವ ಬೆಳ್ಳಿ ಬಂಗಾರದ ಪೂಜಾ ಸಾಮಗ್ರಿಗಳು ಇರಲಿಲ್ಲ. ಆದರೆ ಅವರ ಮನಸ್ಸು ಮಾತ್ರ ಅಷ್ಟೇ ಶುದ್ಧವಾಗಿತ್ತು. ಒಂದು ತಾಮ್ರದ ಬಟ್ಟಲಿನಲ್ಲಿ ಶುದ್ಧವಾದ ನೀರು ಮತ್ತು ಪವಿತ್ರವಾದ ತುಳಸಿಯನ್ನು ಹಾಕಿಟ್ಟರು. ಅದರ ಮುಂದೆ ಭಕ್ತಿಯಿಂದ ದೀಪವನ್ನು ಹಚ್ಚಿದರು. ನಂತರ ಇಬ್ಬರು ಲಕ್ಷ್ಮೀ ಪೂಜೆಯ ಕಥೆಯನ್ನು ಓದಿದರು. ಕತೆ ಓದುತ್ತಾ ಬ್ರಾಹ್ಮಣನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಅವನು ಕೈಮುಗಿದು, ತಾಯಿ ಮಹಾಲಕ್ಷ್ಮಿ, ನಿನಗೆ ಕೊಡಲು ನಮ್ಮ ಬಳಿ ಹಣವಾಗಲಿ ಒಡವೆ ಆಗಲಿ ಇಲ್ಲ. ನಮ್ಮಲ್ಲಿರುವ ಭಕ್ತಿಯೇ ನಿನಗೆ ಕಾಣಿಕೆ. ನಮಗೆ ಸಿರಿ ಸಂಪತ್ತು ಬೇಡ, ಕೇವಲ ನಿನ್ನ ಆಶೀರ್ವಾದ ಮತ್ತು ಕರುಣೆ ನಮಗೆ ಸಾಕು ತಾಯಿ ಎಂದು ಮನಸಾರೆ ಬೇಡಿಕೊಂಡನು. ಪೂಜೆ ಮುಗಿದ ನಂತರ ಮನೆಯಲ್ಲಿದ್ದ ಸ್ವಲ್ಪ ಬೆಲ್ಲ, ಅಕ್ಕಿ ಮತ್ತು ನೀರನ್ನೇ ದೇವರಿಗೆ ನೈವೇದ್ಯವಾಗಿ ಇಟ್ಟರು. ಅದೇ ಅವರಿಗೆ ದೊಡ್ಡ ಪ್ರಸಾದವಾಗಿತ್ತು. ದಂಪತಿಗಳು ಆ ಪ್ರಸಾದವನ್ನು ಸ್ವೀಕರಿಸಿ ರಾತ್ರಿಯ ಊಟಕ್ಕೆ ಕೂರುವಷ್ಟರಲ್ಲಿ ಹೊರಗಿನಿಂದ ಯಾರೋ ಕರೆದ ಶಬ್ದ ಕೇಳಿಸಿತು. ಮನೆಯಲ್ಲಿ ಯಾರಾದರೂ ಇದ್ದೀರಾ ಎಂಬ ಧ್ವನಿ ಬಂತು. ಹೊರಗೆ ಕತ್ತಲಾಗಿತ್ತು. ಬ್ರಾಹ್ಮಣನು ಕೈಯಲ್ಲಿ ದೀಪವನ್ನು ಹಿಡಿದು ಬಾಗಿಲು ತೆರೆದು ನೋಡಿದನು. ಅಲ್ಲಿ ಇಬ್ಬರು ಅತಿ ವಯಸ್ಸಾದ ದಂಪತಿಗಳು ನಿಂತಿದ್ದರು. ಒಬ್ಬ ತಾತ ಮತ್ತು ಒಬ್ಬ ಅಜ್ಜಿ. ತಾತನ ಕೈಯಲ್ಲಿ ಒಂದು ಊರುಗೋಲು ಇದ್ದರೆ ಅಜ್ಜಿಯ ಹೆಗಲಲ್ಲಿ ಹಳೆಯ ಜೋಲಿಗೆ ಇತ್ತು. ಪಾಪ ಇಬ್ಬರು ನಡೆದು ನಡೆದು ಸುಸ್ತಾಗಿ ಹೋಗಿದ್ದರು. ಅವರ ಕಾಲುಗಳು ನಡುಗುತ್ತಿದ್ದವು. ಬ್ರಾಹ್ಮಣ ಅವರನ್ನು ನೋಡಿ, ಯಾರು ನೀವು ಎಂದು ಕೇಳುತ್ತಾನೆ. ಅದಕ್ಕೆ ಆ ಅಜ್ಜಿಯು ಹೇಳುತ್ತಾಳೆ, ಮಗು, ನಾವು ದೂರದ ಯಾತ್ರೆಗೆ ಹೊರಟಿದ್ದೆವು. ಆದರೆ ಕತ್ತಲಾದ ಕಾರಣ ದಾರಿ ತಪ್ಪಿ ಈ ಊರಿಗೆ ಬಂದೆವು. ನಮಗೆ ಈ ಊರು ಹೊಸದು. ಇಲ್ಲಿ ಉಳಿಯಲು ಜಾಗ ಸಿಗುತ್ತಾ ಎಂದು ಹುಡುಕುತ್ತಿದ್ದೆವು. ಯಾರೋ ಹೇಳಿದರು ಇಲ್ಲೊಬ್ಬ ಪುಣ್ಯಾತ್ಮ ಬ್ರಾಹ್ಮಣನಿದ್ದಾನೆ ಎಂದು. ಅದಕ್ಕೆ ಧೈರ್ಯ ಮಾಡಿ ಇಲ್ಲಿಗೆ ಬಂದಿದ್ದೇವೆ ಎಂದು ಹೇಳುತ್ತಾಳೆ. ಆ ವೃದ್ಧರನ್ನು ನೋಡಿದ ತಕ್ಷಣ ಬ್ರಾಹ್ಮಣನ ಮನಸ್ಸು ಕರಗಿತು. ಆಗ ಬ್ರಾಹ್ಮಣನು ಹೇಳುತ್ತಾನೆ, ಅಯ್ಯೋ ತಾಯಿ, ಜಾಗ ಸಿಗುತ್ತಾ ಎಂದು ಕೇಳುವ ಮೂಲಕ ನನ್ನನ್ನು ಸಂಕೋಚಪಡಿಸಬೇಡಿ. ನನ್ನ ಮನೆ ಚಿಕ್ಕದಾಗಿರಬಹುದು, ಆದರೆ ಅತಿಥಿಗಳನ್ನು ಬರಮಾಡಿಕೊಳ್ಳುವ ನನ್ನ ಮನಸ್ಸು ದೊಡ್ಡದಿದೆ. ನೀವು ದೇವರ ಸಮಾನ, ದಯವಿಟ್ಟು ಒಳಗೆ ಬನ್ನಿ ಎಂದು ಹೇಳುತ್ತಾ ಅವರನ್ನು ಅತ್ಯಂತ ಗೌರವದಿಂದ ಬರಮಾಡಿಕೊಂಡನು. ದೀಪದ ಬೆಳಕಿನಲ್ಲಿ ಆ ಅಜ್ಜಿಯನ್ನು ನೋಡಿದಾಗ ಬ್ರಾಹ್ಮಣನಿಗೆ ತಟ್ಟನೆ ನೆನಪಾಯಿತು. ಕೆಲವು ದಿನಗಳ ಹಿಂದೆ ದೇವಸ್ಥಾನದ ಹತ್ತಿರ ಇದೇ ಅಜ್ಜಿಯನ್ನು ನೋಡಿದನು. ಆಗ ಆಕೆಗೆ ಸಹಾಯ ಮಾಡಲು ಅವನಿಂದ ಆಗಿರಲಿಲ್ಲ. ಬಹುಶಃ ದೇವರೇ ಇವರನ್ನು ನನ್ನ ಮನೆಗೆ ಕಳುಹಿಸಿದ್ದಾನೆ, ಸೇವೆ ಮಾಡಲು ಇದೊಂದು ಅವಕಾಶ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಆ ವೃದ್ಧ ದಂಪತಿಗಳನ್ನು ಒಳಗೆ ಕರೆತಂದು ತನ್ನಲ್ಲಿದ್ದ ಹಳೆಯ ಮಂಚದ ಮೇಲೆ ಕೂರಿಸಿದನು. ಬ್ರಾಹ್ಮಣನ ಪತ್ನಿ ಗಂಡನ ಮುಖವನ್ನೇ ನೋಡುತ್ತಿದ್ದಳು. ಅವಳ ಕಣ್ಣಲ್ಲಿ ಒಂದು ಪ್ರಶ್ನೆ ಇತ್ತು. ನಮ್ಮ ಬಳಿ ಇರುವುದೇ ಅಲ್ಪ ಆಹಾರ, ಇವರಿಗೆ ಬಡಿಸಲು ನಮ್ಮಲ್ಲಿ ಏನಿದೆ ಎಂದು. ಪತ್ನಿಯ ಆತಂಕವನ್ನು ಅರ್ಥ ಮಾಡಿಕೊಂಡ ಬ್ರಾಹ್ಮಣನು ಅವಳನ್ನು ಪಕ್ಕಕ್ಕೆ ಕರೆದು ಪಿಸುಮಾತಿನಲ್ಲಿ ಹೇಳಿದನು, ಚಿಂತೆ ಮಾಡಬೇಡ, ಅತಿಥಿಗಳು ದೇವರಿಗೆ ಸಮಾನ. ನಮಗೆ ಇರುವುದನ್ನೇ ಪ್ರೀತಿಯಿಂದ ಬಡಿಸೋಣ. ನಾವು ಒಂದು ಹೊತ್ತು ಉಪವಾಸವಿದ್ದರೆ ಏನೂ ಆಗುವುದಿಲ್ಲ. ಆದರೆ ಮನೆಗೆ ಬಂದವರು ಹಸಿವಿನಿಂದ ಮಲಗಬಾರದು ಎಂದು ಹೇಳುತ್ತಾನೆ. ಗಂಡನ ಮಾತಿಗೆ ತಲೆಬಾಗಿ ಅವಳು ಅನ್ನಪೂರ್ಣೆಯಂತೆ ಅಡುಗೆ ಮನೆಗೆ ಹೋದಳು. ಡಬ್ಬಿಯಲ್ಲಿದ್ದ ಕೊನೆಯ ಇಡೀ ಅಕ್ಕಿಯನ್ನು ತೆಗೆದು ನೀರು ಹಾಕಿ ಗಂಜಿ ಮಾಡಿದಳು. ತಮಗಾಗಿ ಎಂದು ಉಳಿಸಿಕೊಂಡಿದ್ದ ಅಲ್ಪ ಸ್ವಲ್ಪ ಅಕ್ಕಿಯನ್ನು ಕೂಡ ಅದಕ್ಕೆ ಹಾಕಿದಳು. ಬಂದವರ ಹೊಟ್ಟೆ ತುಂಬಲಿ ಎಂದು ದೇವರಲ್ಲಿ ಬೇಡಿಕೊಂಡಳು. ಇತ್ತ ಅಡುಗೆ ಆಗುವಷ್ಟರಲ್ಲಿ ಬ್ರಾಹ್ಮಣನು ಅತಿಥಿಗಳ ಜೊತೆ ಮಾತನಾಡಲು ಕುಳಿತನು. ತಾತ, ಯಾವ ಊರಿಂದ ಬರುತ್ತಿದ್ದೀರಿ ಎಂದು ಕೇಳಿದಾಗ ಅವರು, ದೂರದ ಊರಿನಿಂದ, ದೇವರ ದಯೆಯಿಂದ ದಾರಿ ತಪ್ಪಿದರೂ ನಿನ್ನ ಮನೆ ಸಿಕ್ಕಿತು ಎಂದು ಹೇಳುತ್ತಾನೆ. ಆಗ ಬ್ರಾಹ್ಮಣನು ಹೇಳುತ್ತಾನೆ, ಇದು ನಾನು ಮಾಡಿದ ಪುಣ್ಯ. ಇವತ್ತು Margashira Guruvara. ನೀವು ಮನೆಗೆ ಬಂದಿದ್ದು ನೋಡಿದರೆ ಆ ಲಕ್ಷ್ಮೀನಾರಾಯಣರೇ ಬಂದಷ್ಟು ಖುಷಿಯಾಯಿತು ಎಂದು ಹೇಳುತ್ತಾನೆ. ಆಗ ಆ ತಾತನು ಬ್ರಾಹ್ಮಣನನ್ನು ಪರೀಕ್ಷಿಸುವಂತೆ ಕೇಳುತ್ತಾನೆ, ಮಗು, ನೀನು ಇಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡುತ್ತೀಯಾ, ಆದರೂ ಇಷ್ಟು ಬಡವನಾಗಿದ್ದೀಯಲ್ಲ, ನಿನಗೆ ಬೇಸರವಾಗುವುದಿಲ್ಲವೇ? ಆ ದೇವರ ಮೇಲೆ ನಂಬಿಕೆ ಹೋಗುವುದಿಲ್ಲವೇ ಎಂದು ಕೇಳುತ್ತಾನೆ. ಅದಕ್ಕೆ ಆ ಬ್ರಾಹ್ಮಣನು ನಗುತ್ತಾ ಹೀಗೆ ಹೇಳುತ್ತಾನೆ, ತಾತ, ಭಕ್ತಿ ಅನ್ನೋದು ದೇವರ ಜೊತೆ ಮಾಡೋ ವ್ಯಾಪಾರವಲ್ಲ. ನಾನೇನೋ ಪಡ್ಕೋಬೇಕು ಅಂತ ಪೂಜೆ ಮಾಡುತ್ತಿಲ್ಲ. ನನಗೆ ಇವತ್ತಿನವರೆಗೂ ಹಣ ಆಸ್ತಿ ಸಿಗದೇ ಇರಬಹುದು, ಆದರೆ ನನ್ನ ಮನಸ್ಸಿನ ನೆಮ್ಮದಿ ಮತ್ತು ನಂಬಿಕೆ ಕಡಿಮೆಯಾಗಿಲ್ಲ. ದೇವರು ನನ್ನನ್ನು ಪರೀಕ್ಷೆ ಮಾಡುತ್ತಿದ್ದಾನೆ ಅಷ್ಟೇ. ಇವತ್ತಲ್ಲ ನಾಳೆ ಆ Lakshmi Devi ದಯೆ ತೋರಿಸೇ ತೋರಿಸುತ್ತಾಳೆ. ಅಲ್ಲಿಯವರೆಗೂ ಪೂಜೆ ಮಾಡೋದು ನನ್ನ ಕೆಲಸ, ಫಲ ಕೊಡೋದು ದೇವರಿಗೆ ಬಿಟ್ಟಿದ್ದು ಎಂದು ಹೇಳುತ್ತಾನೆ. ಬ್ರಾಹ್ಮಣನ ಈ ಮಾತು ಕೇಳಿ ಆ ಅಜ್ಜಿ ತಾತನ್ಗೆ ತುಂಬ ಆಶ್ಚರ್ಯವಾಯಿತು. ಮಗು, ನಿಂತರ ಶುದ್ಧ ಮನಸ್ಸು ಎಲ್ಲರಿಗೂ ಇರಲ್ಲ. ನಿನಗೆ ದೇವರು ಖಂಡಿತ ಒಳ್ಳೆಯದು ಮಾಡುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾರೆ. ಅಷ್ಟರಲ್ಲಿ ಬಿಸಿ ಬಿಸಿಯಾದ ಊಟ ತಯಾರಿಯಾಯಿತು. ಮನೆಯಲ್ಲಿದ್ದ ಒಂದೇ ಒಂದು ತಟ್ಟೆಯಲ್ಲಿ ಬ್ರಾಹ್ಮಣನ ಪತ್ನಿ ಪ್ರೀತಿಯಿಂದ ಊಟ ಬಡಿಸಿದಳು. ಹಸಿದಿದ್ದ ಆ ವೃದ್ಧ ದಂಪತಿಗಳು ಅದನ್ನು ತಿನ್ನುತ್ತಾ, ಅಮ್ಮ, ಇದು ಬರೀ ಗಂಜಿಯಲ್ಲ, ಅಮೃತದ ಹಾಗಿದೆ ಎಂದು ಹೊಗಳಿದರು. ಬ್ರಾಹ್ಮಣ ದಂಪತಿಗಳು ತಾವು ಉಪವಾಸವಿದ್ದರೂ ಅತಿಥಿಗಳು ತೃಪ್ತಿಯಿಂದ ಊಟ ಮಾಡುವುದನ್ನು ನೋಡಿ ತಮ್ಮ ಹೊಟ್ಟೆ ತುಂಬಿದಷ್ಟು ಸಂತೋಷಪಟ್ಟರು. ಊಟದ ನಂತರ ಬ್ರಾಹ್ಮಣನು ಅಂಗಳಕ್ಕೆ ಹೋಗಿ ಚಂದ್ರನಿಗೆ ಅರ್ಘ್ಯ ಬಿಟ್ಟು ಪೂಜೆ ಸಂಪೂರ್ಣಗೊಳಿಸಿದನು. ಮಲಗಲು ಮನೆಯಲ್ಲಿ ಜಾಗ ಕಮ್ಮಿ ಇತ್ತು. ಬ್ರಾಹ್ಮಣ ಹೇಳುತ್ತಾನೆ, ತಾತ, ನೀವು ಮಂಚದ ಮೇಲೆ ಮಲಗಿ ಎಂದು ಬಲವಂತ ಮಾಡುತ್ತಾನೆ. ಆದರೆ ಅವರು ಒಪ್ಪಲಿಲ್ಲ. ಕೊನೆಗೆ ಅಜ್ಜಿ ಮಂಚದ ಮೇಲೆ, ತಾತ ಕೆಳಗೆ ಮಲಗಿದರು. ಬ್ರಾಹ್ಮಣ ಮತ್ತು ಅವನ ಹೆಂಡತಿ ಮನೆಯ ಒಂದು ಮೂಲೆಯಲ್ಲಿ ಕುಳಿತು ಅತಿಥಿಗಳಿಗೆ ಏನು ಬೇಕಾದರೂ ತಕ್ಷಣ ಕೊಡಲು ಕಾಯುತ್ತಿದ್ದರು. ಮನೆಯಲ್ಲಿ ದೀಪದ ಎಣ್ಣೆ ಖಾಲಿಯಾಗುತ್ತಾ ಬಂದಿತ್ತು. ಬೆಳಕು ಕಮ್ಮಿಯಾಗಿತ್ತು. ಆಗ ಮಂಚದ ಮೇಲಿದ್ದ ಅಜ್ಜಿ ಅವರನ್ನು ನೋಡಿ, ಮಕ್ಕಳೇ, ಏಕೆ ಇನ್ನೂ ಮಲಗಲಿಲ್ಲ? ನಿದ್ದೆ ಬರುತ್ತಿಲ್ಲವೇ ಎಂದು ಪ್ರೀತಿಯಿಂದ ಕೇಳುತ್ತಾಳೆ. ಅದಕ್ಕೆ ಆ ಬ್ರಾಹ್ಮಣನು ಹೇಳುತ್ತಾನೆ, ಇಲ್ಲ ತಾಯಿ, ನಿಮಗೆ ರಾತ್ರಿ ಏನಾದರೂ ಬೇಕಾದರೆ ಕಷ್ಟವಾಗಬಾರದು ಎಂದು ಎಚ್ಚರವಾಗಿದ್ದೇವೆ ಎಂದು ಹೇಳುತ್ತಾನೆ. ಅದಕ್ಕೆ ಅಜ್ಜಿ ನಗುತ್ತಾ, ಚಿಂತೆ ಮಾಡಬೇಡಿ ಮಕ್ಕಳೇ, ನಮಗೆ ಏನೂ ತೊಂದರೆ ಇಲ್ಲ. ನಿಮಗೆ ನಿದ್ದೆ ಬರುತ್ತಿಲ್ಲವೆಂದರೆ ನಾನು ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ ಎನ್ನುತ್ತಾ ಮೆಲ್ಲಗೆ ಒಂದು ಹಳೆಯ ಕಥೆಯನ್ನು ಹೇಳಲು ಶುರು ಮಾಡಿದಳು. ಮಕ್ಕಳೇ, ಒಂದಾನೊಂದು ಕಾಲದಲ್ಲಿ ರತ್ನಗಿರಿ ಎಂಬ ರಾಜ್ಯದಲ್ಲಿ ಒಬ್ಬ ರಾಜನಿದ್ದನು. ಅವನ ಹೆಂಡತಿಯ ಹೆಸರು ಚಂದ್ರಿಕಾ. ಅವರಿಗೆ 7 ಜನ ಗಂಡು ಮಕ್ಕಳು ಮತ್ತು ಶ್ಯಾಮಬಾಲ ಎಂಬ ಒಬ್ಬ ಮಗಳು ಇದ್ದಳು. ಈ ರಾಣಿ ತನ್ನ ಹಿಂದಿನ ಜನ್ಮದಲ್ಲಿ ತುಂಬ ಬಡವಳಾಗಿದ್ದಳು. ಆಗ ಅವಳು ಭಕ್ತಿಯಿಂದ ಮಹಾಲಕ್ಷ್ಮಿ ವ್ರತ ಮಾಡಿದ್ದರಿಂದ ಈ ಜನ್ಮದಲ್ಲಿ ಮಹಾರಾಣಿಯಾಗಿ ಎಲ್ಲ ಸುಖ ಅನುಭವಿಸುತ್ತಿದ್ದಳು. ಆದರೆ ಮಹಾರಾಣಿಯಾದ ಮೇಲೆ ಅವಳಿಗೆ ಹಣದ ಅಹಂಕಾರ ಬಂತು. ಅವಳು ಪೂಜೆ ಮಾಡೋದನ್ನು ಬಿಟ್ಟಿದ್ದಲ್ಲದೆ ದೇವರನ್ನು ಬೈಯಲು ಶುರು ಮಾಡಿದಳು. ಇದರಿಂದ ಲಕ್ಷ್ಮೀದೇವಿಗೆ ಕೋಪ ಬಂತು. ಒಂದು ದಿನ Lakshmi Devi ಪರೀಕ್ಷೆ ಮಾಡಲು ಮುದುಕಿಯ ವೇಷ ಹಾಕಿಕೊಂಡು ಅರಮನೆಗೆ ಹೋದಳು. ಆದರೆ ಅಹಂಕಾರ ತುಂಬಿದ್ದ ರಾಣಿ ಆ ಮುದುಕಿಯ ಮಾತು ಕೇಳಲಿಲ್ಲ. ಬದಲಿಗೆ ಅವಮಾನ ಮಾಡಿ ಅರಮನೆಯಿಂದ ಹೊರಹಾಕಿದಳು. ಆದರೆ ರಾಜಕುಮಾರಿ ಶ್ಯಾಮಬಾಲ ಮಾತ್ರ ಆ ಮುದುಕಿಯ ಕಾಲಿಗೆ ನಮಸ್ಕಾರ ಮಾಡಿ ಆಕೆ ಹೇಳಿದ ಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳಿದುಕೊಂಡು ತುಂಬ ಭಕ್ತಿಯಿಂದ ವ್ರತ ಮಾಡಿದಳು. ಇದರ ಫಲವಾಗಿ ಅವಳಿಗೆ ಒಬ್ಬ ಒಳ್ಳೆಯ ಗುಣವಂತ ರಾಜಕುಮಾರ ಗಂಡನಾಗಿ ಸಿಕ್ಕಿದನು. ಆದರೆ ಇತ್ತ ರಾಣಿ ಚಂದ್ರಿಕಾ ಮತ್ತು ರಾಜನಿಗೆ ತುಂಬ ಕಷ್ಟ ಶುರುವಾಯಿತು. ಶತ್ರು ರಾಜರು ದಾಳಿ ಮಾಡಿ ಅವರ ರಾಜ್ಯವನ್ನು ಕಿತ್ತುಕೊಂಡರು. ರಾಜ ಮತ್ತು ರಾಣಿ ಬೀದಿಗೆ ಬಿದ್ದರು. ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದಂತಾಯಿತು. ಒಮ್ಮೆ ಹಸಿವು ತಾಳಲಾರದೆ ರಾಜನು ತನ್ನ ಮಗಳ ಮನೆಗೆ ಸಹಾಯ ಕೇಳಲು ಹೋಗುತ್ತಾನೆ. ತಂದೆಯ ಕಷ್ಟ ನೋಡಿ ಮಗಳು ಒಂದು ಪಾತ್ರೆ ತುಂಬ ಹಣ ಒಡವೆ ಕೊಟ್ಟು ಕಳುಹಿಸಿದಳು. ಆದರೆ ರಾಜ ಮನೆಗೆ ಹೋಗಿ ಆ ಪಾತ್ರೆಯನ್ನು ತೆರೆದು ನೋಡಿದರೆ ಆ ಹಣವೆಲ್ಲ ಕಲ್ಲಾಗಿ ಬದಲಾಗಿತ್ತು. ಆಗ ಮಹಾರಾಣಿಗೆ ತನ್ನ ತಪ್ಪಿನ ಅರಿವಾಯಿತು. ನಾನು ಹಣದ ಅಹಂಕಾರದಿಂದ ಲಕ್ಷ್ಮೀ ಪೂಜೆ ಬಿಟ್ಟಿದ್ದಕ್ಕೆ ಮತ್ತು ಆ ಅಜ್ಜಿಗೆ ಅವಮಾನ ಮಾಡಿದ್ದಕ್ಕೆ ಹೀಗಾಯಿತು ಎಂದು ಬೇಸರ ಮಾಡಿಕೊಂಡಳು. ತಕ್ಷಣ ಅವಳು ಮಗಳ ಮನೆಗೆ ಹೋಗಿ ಪೂಜೆ ಹೇಗೆ ಮಾಡುವುದು ಎಂದು ತಿಳಿದುಕೊಂಡು Margashira Guruvara ಭಕ್ತಿಯಿಂದ ಪೂಜೆ ಮಾಡಿದಳು. ಅವಳು ತಪ್ಪು ತಿದ್ದಿಕೊಂಡಿದ್ದಕ್ಕೆ Lakshmi Devi ಸಂತೋಷಪಟ್ಟು ಕಳೆದು ಹೋದ ರಾಜ್ಯ, ಸಂಪತ್ತು ಎಲ್ಲವನ್ನೂ ಮತ್ತೆ ಕೊಟ್ಟಳು. ಕಥೆಯನ್ನು ಮುಗಿಸಿ ಅಜ್ಜಿ ಹೇಳುತ್ತಾಳೆ, ನೋಡಿದ್ರಲ್ಲ ಮಕ್ಕಳೇ, ಯಾರು ಲಕ್ಷ್ಮೀದೇವಿಗೆ ಅವಮಾನ ಮಾಡುತ್ತಾರೋ ಅಥವಾ ಅಹಂಕಾರ ಪಡುತ್ತಾರೋ ಅವರು ಇರುವುದೆಲ್ಲವನ್ನು ಕಳೆದುಕೊಳ್ಳುತ್ತಾರೆ. ಆದರೆ ಯಾರು ಕಷ್ಟದಲ್ಲೂ ನಂಬಿಕೆಯಿಂದ ಪೂಜೆ ಮಾಡುತ್ತಾರೋ ಅವರಿಗೆ ಎಲ್ಲ ಸಿಗುತ್ತದೆ ಎಂದು ಹೇಳುತ್ತಾಳೆ. ಆಗ ಬ್ರಾಹ್ಮಣ ದಂಪತಿಗಳಿಗೆ ಈ ಕತೆ ಕೇಳಿ ತುಂಬ ಸಮಾಧಾನವಾಯಿತು. ಅಜ್ಜಿ, ಎಂತಹ ಒಳ್ಳೆ ಕತೆ ಹೇಳಿದ್ದೀರಿ. ನಾವು ಕೂಡ ಬದುಕಿರುವವರೆಗೂ ಯಾವತ್ತೂ ಈ ವ್ರತ ಬಿಡುವುದಿಲ್ಲ ಎಂದು ಪ್ರಮಾಣ ಮಾಡಿದರು. ರಾತ್ರಿಯಾದಂತೆ ಎಲ್ಲರಿಗೂ ಚೆನ್ನಾಗಿ ನಿದ್ದೆ ಬಂತು. ನಡುರಾತ್ರಿ ಕಳೆದು ಬ್ರಹ್ಮ ಮುಹೂರ್ತ ಸಮೀಪಿಸುತ್ತಿತ್ತು. ಇದ್ದಕ್ಕಿದ್ದ ಹಾಗೆ ಆ ಪುಟ್ಟ ಗುಡಿಸಲಿನ ಒಳಗೆ ಕೋಟಿ ಸೂರ್ಯರು ಒಟ್ಟಿಗೆ ಬೆಳಗಿದಂತೆ ಜೋರಾದ ಬೆಳಕು ತುಂಬಿಕೊಂಡಿತ್ತು. ಆ ಬೆಳಕಿಗೆ ಬ್ರಾಹ್ಮಣ ಮತ್ತು ಅವನ ಹೆಂಡತಿ ಬೆಚ್ಚಿ ಬಿದ್ದು ಎಚ್ಚರರಾದರು. ಆಗ ನೋಡಿದರೆ ಮಂಚದ ಮೇಲೆ ಮಲಗಿದ್ದ ಅಜ್ಜ ಅಜ್ಜಿ ಅಲ್ಲಿರಲಿಲ್ಲ. ಅಯ್ಯೋ, ಬಂದ ಅತಿಥಿಗಳು ಎಲ್ಲಿ ಹೋಗಿದ್ದಾರೆ ಎಂದು ಗಾಬರಿಯಿಂದ ಹುಡುಕುವಷ್ಟರಲ್ಲಿ ಮನೆಯ ಅಂಗಳದಲ್ಲಿ ಒಂದು ಅದ್ಭುತ ದೃಶ್ಯ ಕಂಡಿತು. ಆ ದಿವ್ಯ ಬೆಳಕಿನ ನಡುವೆ ಸಾಕ್ಷಾತ್ ಭಗವಾನ್ ವಿಷ್ಣು ಮತ್ತು ಜಗನ್ಮಾತೆ Lakshmi Devi ನಿಂತಿದ್ದರು. ವಿಷ್ಣು ದೇವರನ್ನು ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಅವರ ಮೈಮೇಲೆ ರೇಷ್ಮೆ ಬಟ್ಟೆ, ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ ಮತ್ತು ಹೂವು ಹೊಳೆಯುತ್ತಿದ್ದವು. ಪಕ್ಕದಲ್ಲಿ ನಿಂತಿದ್ದ Lakshmi Devi ಕೆಂಪು ಸೀರೆಯಲ್ಲಿ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದು ನಗುತ್ತಾ ನಿಂತಿದ್ದಳು. ಆ ಬಡವನ ಚಿಕ್ಕ ಗುಡಿಸಲು ಆ ಕ್ಷಣದಲ್ಲಿ ಸಾಕ್ಷಾತ್ ದೇವರ ಲೋಕದ ಹಾಗೆ ಕಾಣಿಸುತ್ತಿತ್ತು. ಬ್ರಾಹ್ಮಣ ಮತ್ತು ಅವನ ಹೆಂಡತಿ ಓಡಿಹೋಗಿ ಆ ದೇವರ ಕಾಲಿಗೆ ನಮಸ್ಕಾರ ಮಾಡಿದರು. ಸಂತೋಷದಿಂದ ಅವರಿಗೆ ಮಾತೇ ಬರಲಿಲ್ಲ. ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ಆಗ ಭಗವಾನ್ ವಿಷ್ಣು ನಗುತ್ತಾ ಹೇಳುತ್ತಾರೆ, ಭಕ್ತರೇ, ನಿಮ್ಮ ಶುದ್ಧ ಭಕ್ತಿ ಮತ್ತು ಅತಿಥಿ ಸತ್ಕಾರ ನೋಡಿ ನಮಗೆ ತುಂಬ ಸಂತೋಷವಾಗಿದೆ. ಅದಕ್ಕೆ ನಾವೇ ಸ್ವತಃ ನಿಮ್ಮ ಮನೆಗೆ ಬಂದಿದ್ದೇವೆ ಎಂದು ಹೇಳುತ್ತಾರೆ. ತಾಯಿ Lakshmi Devi ಬ್ರಾಹ್ಮಣನ ಹೆಂಡತಿಗೆ ಪ್ರೀತಿಯಿಂದ ಹೇಳುತ್ತಾರೆ, ಮಗಳೇ, ನಿನ್ನ ಕಷ್ಟಗಳನ್ನು ನಾನು ನೋಡಿದ್ದೇನೆ. ಇಷ್ಟು ಬಡತನವಿದ್ದರೂ ನಿನ್ನಲ್ಲಿದ್ದ ಊಟವನ್ನು ನಮಗೆ ಕೊಟ್ಟು ನೀನು ಉಪವಾಸ ಮಲಗಿದೆ. ಇಂದಿನಿಂದ ನಿನ್ನ ಮನೆಯಲ್ಲಿ ಊಟಕ್ಕಾಗಲಿ ಹಣಕ್ಕಾಗಲಿ ಯಾವತ್ತೂ ಕೊರತೆ ಬರುವುದಿಲ್ಲ. ನಾನೇ ಸದಾ ನಿನ್ನ ಮನೆಯಲ್ಲಿ ಇರುತ್ತೇನೆ ಎಂದು ಆಶೀರ್ವದಿಸಿದರು. ಆಗ ಬ್ರಾಹ್ಮಣನು ಕೈಮುಗಿದು, ಸ್ವಾಮಿ, ನಮ್ಮ ಬಡತನ ನೋಡಿ ನೀವೇ ಬಂದಿರಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ನಮಗೆ ಬೇರೆ ಇಲ್ಲ, ನಮಗೆ ಬೇರೇನೂ ಬೇಡ ಎಂದು ವಿನಯದಿಂದ ಹೇಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ, ಮಗು, ನಿನ್ನ ಇಷ್ಟು ವರ್ಷದ ಪೂಜೆ ಸುಮ್ಮನೆ ಆಗಿಲ್ಲ. ನಿನಗೆ ಏನು ಬೇಕೋ ಕೇಳು ಎಂದು ಕೇಳುತ್ತಾರೆ. ಆಗ ಬ್ರಾಹ್ಮಣನಿಗೆ ಏನು ಹೇಳಬೇಕು ಎಂದು ತಿಳಿಯಲಿಲ್ಲ. ಆಗ ಲಕ್ಷ್ಮೀದೇವಿಯೇ ತನ್ನ ಕೈಯಲ್ಲಿದ್ದ ಕಮಂಡಲದಿಂದ ಪವಿತ್ರ ಜಲವನ್ನು ನೆಲದ ಮೇಲೆ ಚಿಮುಕಿಸಿದಳು. ತಕ್ಷಣ ಅಲ್ಲಿ ಒಂದು ಪವಾಡವೇ ನಡೆಯಿತು. ನೀರಿನ ಹನಿಗಳು ನೆಲಕ್ಕೆ ಬೀಳುತ್ತಿದ್ದಂತೆ ಬಂಗಾರದ ನಾಣ್ಯಗಳಾದವು. ನೋಡ ನೋಡುತ್ತಿದ್ದಂತೆ ಖಾಲಿ ಇದ್ದ ಮಡಿಕೆಗಳಲ್ಲಿ ಅಕ್ಕಿ ಬೆಳೆ ತುಂಬಿಕೊಂಡಿದ್ದವು. ಮೂಲೆಯಲ್ಲಿದ್ದ ಹಳೆ ಪೆಟ್ಟಿಗೆಯಲ್ಲಿ ರೇಷ್ಮೆ ಬಟ್ಟೆಗಳು ಮತ್ತು ಬೆಲೆಬಾಳುವ ಒಡವೆಗಳು ಬಂದವು. ಆ ಹಳೆಯ ಸೋರುವ ಗುಡಿಸಲು ಒಂದೇ ಕ್ಷಣದಲ್ಲಿ ಸುಂದರವಾದ ದೊಡ್ಡ ಹೊಸ ಮನೆಯಾಗಿ ಬದಲಾಯಿತು. ಎಲ್ಲವನ್ನೂ ಕೊಟ್ಟ ಮಹಾಲಕ್ಷ್ಮಿ ಕೊನೆಯದಾಗಿ ಒಂದು ಮಾತು ಹೇಳುತ್ತಾಳೆ, ಮಗು, ಈಗ ನಿನ್ನ ಮನೆ ಹಣದಿಂದ ತುಂಬಿದೆ. ಆದರೆ ನೆನಪಿರಲಿ, ಈ ಹಣವನ್ನು ನೀನು ಬರೀ ಮೋಜು ಮಾಡಲು ಬಳಸಬೇಡ. ಇದನ್ನು ಒಳ್ಳೆಯ ಕೆಲಸಕ್ಕಾಗಿ ಬಳಸು. ಬಡವರಿಗೆ, ಹಸಿದವರಿಗೆ ಸಹಾಯ ಮಾಡು. ಯಾವತ್ತೂ ಅಹಂಕಾರ ಪಡಬೇಡ.
ನೀನು ಒಳ್ಳೆಯ ದಾರಿಯಲ್ಲಿ ನಡೆದರೆ ನಾನು ಯಾವಾಗಲೂ ಇಲ್ಲೇ ಇರುತ್ತೇನೆ ಎಂದು ಹೇಳುತ್ತಾಳೆ. ಆಗ ಬ್ರಾಹ್ಮಣ ದಂಪತಿಗಳು, ಆಗಲಿ ತಾಯಿ, ನೀವು ಹೇಳಿದಂತೆಯೇ ಕೇಳುತ್ತೇವೆ ಎಂದು ಮಾತು ಕೊಡುತ್ತಾರೆ. ನಂತರ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯು ಅಲ್ಲಿಂದ ಮಾಯವಾದರು. ಬ್ರಾಹ್ಮಣ ದಂಪತಿಗಳಿಗೆ ಇದು ಕನಸೋ ಅಥವಾ ನಿಜವೋ ಎಂದು ನಂಬಲು ಆಗಲಿಲ್ಲ. ಆಗ ಬ್ರಾಹ್ಮಣನ ಹೆಂಡತಿಗೆ ಅರ್ಥವಾಯಿತು. ರಾತ್ರಿ ಅಜ್ಜಿ ರೂಪದಲ್ಲಿ ಬಂದು ಕತೆ ಹೇಳಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಲಕ್ಷ್ಮೀದೇವಿಯೇ. ನಮ್ಮ ಮನಸ್ಸು ಬದಲಾಯಿಸಲು ಅವಳೇ ಬಂದಿದ್ದಳು ಎಂದು ಗೊತ್ತಾಯಿತು. ಬೆಳಗಾದ ಮೇಲೆ ಬ್ರಾಹ್ಮಣ ಊರಿನ ಜನರಿಗೆಲ್ಲ ವಿಷಯ ತಿಳಿಸಿದನು. ಊರಿನವರು ಬಂದು ನೋಡಿದರೆ ಅಲ್ಲಿ ಬಂಗಾರದ ದೊಡ್ಡ ಮನೆ ಇತ್ತು. ಎಲ್ಲರಿಗೂ ಆಶ್ಚರ್ಯವಾಯಿತು. ರಾತ್ರಿ ನಡೆದ ಪಾವಡದ ವಿಷಯವನ್ನೆಲ್ಲ ಬ್ರಾಹ್ಮಣನು ಹೇಳಿದನು. ಆಗ ಊರಿನ ಪಟೇಲರು ಬೇಸರ ಪಡುತ್ತಾ, ನಿನ್ನೆ ದೇವಸ್ಥಾನದ ಹತ್ತಿರ ನಾನು ಆ ಅಜ್ಜಿಯನ್ನು ನೋಡಿದ್ದೆ. ಆದರೆ ಅವರು ಸಾಕ್ಷಾತ್ Lakshmi Devi ಎಂದು ಗುರುತಿಸುವ ಪುಣ್ಯ ನನಗೆ ಇರಲಿಲ್ಲ. ನಿನ್ನ ಭಕ್ತಿಯೇ ಗೆದ್ದಿತು ಎಂದು ಹೇಳುತ್ತಾರೆ. ಬ್ರಾಹ್ಮಣ ತನಗೆ ಸಿಕ್ಕ ಆ ಹಣವನ್ನು ತನಗಾಗಿ ಮಾತ್ರ ಇಟ್ಟುಕೊಳ್ಳಲಿಲ್ಲ. ಊರಿನ ಬಡವರಿಗೆಲ್ಲ ದಾನ ಮಾಡಿದನು. ಜನರಿಗೆಲ್ಲ ಹೊಟ್ಟೆ ತುಂಬ ಊಟ ಹಾಕಿಸಿದನು. ಅಂದಿನಿಂದ ಆ ಊರಿನಲ್ಲಿ ಎಲ್ಲರೂ Margashira Guruvara ಭಕ್ತಿಯಿಂದ ಲಕ್ಷ್ಮೀ ಪೂಜೆ ಮಾಡಲು ಶುರು ಮಾಡಿದರು. ಬ್ರಾಹ್ಮಣ ಮತ್ತು ಅವನ ಹೆಂಡತಿ ಕೊನೆಯವರೆಗೂ ಪೂಜೆ ಮಾಡುತ್ತಾ, ಜನರಿಗೆ ಸಹಾಯ ಮಾಡುತ್ತಾ ಸುಖವಾಗಿ ಬಾಳಿದರು. ವೀಕ್ಷಕರೇ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಂಬಿಕೆ ಮತ್ತು ಸತ್ಕರ್ಮ ಮಾಡಿದರೆ ದೇವರು ಖಂಡಿತ ಒಲಿಯುತ್ತಾನೆ. ನಮ್ಮ ಮನೆ ಮತ್ತು ಮನಸ್ಸು ಶುದ್ಧವಾಗಿದ್ದರೆ, ಅತಿಥಿಗಳಿಗೆ ನಾವು ಗೌರವ ಕೊಟ್ಟರೆ ಅಲ್ಲಿ ಲಕ್ಷ್ಮಿ ತಾನಾಗಿಯೇ ಬಂದು ನೆಲೆಸುತ್ತಾಳೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.